ಗಾಳಿನ ಆನ್ಸರ್ ಗೊತ್ತೇ ಇಲ್ಲ ಅಂತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರು. ಅದೇ ಅಜ್ಜಿ ಕೇಳಿದರೆ ಹೇಳ್ತಿದ್ರು, ಪಕ್ಕದ ಮನೇಲಿ ಅಜ್ಜಿ ಇದ್ರು, ನಾನೇ ಹೋಗ್ಲಿಲ್ವಲ್ಲ ಲೈವ್ ತೊಗೊಂಡು ಹೆಂಗೆ ಹೋಗಲಿ ಅಲ್ಲಿ ಗಂಟ. ನೆಕ್ಸ್ಟ್ ಟೈಮ್ ಲೈವ್ ಮಾಡುವಾಗ ಅಜ್ಜಿನ ಕೂರಿಸ್ಕೊತೀನಿ, ಅಜ್ಜಿ ಜೊತೆ ಮಾತಾಡೋಣ ಎಲ್ರೂ. ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನಾನು ಅನಿಕಾ ಸಿಸ್ಟರ್ ಲೈವಲ್ಲಿ ಅಜ್ಜಿ ಜೊತೆ ಮಾತಾಡೋದಕ್ಕೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಎಷ್ಟು ಖುಷಿ ಅಂದರೆ ನಿಜವಾಗ್ಲೂ ನಾನು ಅಂದ್ಕೊಂಡೇ ಇರಲಿಲ್ಲ. ನಮಗೆಲ್ಲ ಎಷ್ಟೊಂದು ಖುಷಿ, ಏನೋ ಒಂಥರ ಖುಷಿ ಎಲ್ರಿಗೂ. ಅಜ್ಜಿ ಅಂದರೆ ಏನೋ ಒಂಥರ ಖುಷಿ. ನಮಗಂತೂ ಇವಾಗ ಅಜ್ಜಿ ಇಲ್ಲ, ಅಮ್ಮನ ತಾಯಿನೂ ತೀರೋದ್ರು, ಅಪ್ಪನ ತಾಯಿನೂ ತೀರೋಗಿದ್ದಾರೆ. ನಾವೇ ನಾವೇ ಎಲ್ರೂ. ಅದಕ್ಕೇ ಹೇಳೋದು ಮನೆಯಲ್ಲಿ ದೊಡ್ಡವ್ರು ಇರಬೇಕು ಅಂತೇಳಿ. ಹಾಯ್ ಉದಯ್ ಬ್ರೋ, ಕನೆಕ್ಟ್ ಆಗಿ ನನ್ನ ಚಾನಲ್ಗೆ ಅಂತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರು. ಉದಯ್ ಬ್ರದರ್ ಅವ್ರಿಗೂ ಕೂಡ ಕನೆಕ್ಟ್ ಆಗಿ ಸಪೋರ್ಟ್ ಮಾಡಿ, ಅವರು ನಿಮಗೆ ರಿಟರ್ನ್ ಮಾಡ್ತಾರೆ. ಓಕೆನಾ? ನಾಳೆ ರಾಜು ಬ್ರದರ್ ಬಂದರು. ಹಾಯ್ ಅಕ್ಕ, ತಿಂಡಿ ಆಯ್ತಾ ಅಂತೇಳಿ. ರಾಜು ಬ್ರದರ್ ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ನಾನು ನಿಮಗೆ ಬ್ಲೂನೇ ಕೊಟ್ಟಿಲ್ಲ ನೋಡಿ, ಹಾಗೆಯೇ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆಯೇ ಸಪೋರ್ಟ್ ಮಾಡಿ, ಕಮೆಂಟ್ ಹಾಕ್ರಿ. ಹೇಗಿದ್ದೀರಾ, ಚೆನ್ನಾಗಿದ್ದೀರಾ? ತುಂಬ ದಿನ ಆಯಿತು ನಾನು ಲೈವ್ ಮಾಡಿ, ತುಂಬ ದಿನದ ಮೇಲೆ ನಾನು ಲೈವ್ ನೋಡಿ ಹೇಗೆ ಅನ್ನಿಸ್ತಿದೆ ಬ್ರದರ್ ನಿಮಗೆ? ಎಲ್ರಿಗೂ ಹೇಗೆ ಅನ್ನಿಸ್ತಿದೆ? ನಾನು ತುಂಬ ದಿನದಿಂದ ಲೈವೇ ಮಾಡಿರಲಿಲ್ಲ. ಆನಲ್ಲಿದ್ದಾರೆ Smitha sister, thank you so much sister support ಮಾಡ್ತಿರೋದಕ್ಕೆ. ನಿಮ್ಮದು ಲೈವ್ ಎಷ್ಟೊತ್ತಿಗಿರೋದು? ಉದಯಣ್ಣ ನೀವೇನಾದರೂ ಇದು ಮಾಡ್ತಿಲ್ವಾ, ಲೈವ್ ಮಾಡ್ತಿಲ್ವಾ? ಆನಲ್ಲಿದ್ದಾರೆ. Thank you, thank you so much sister. ಇವಾಗಷ್ಟೇ ಬಂದೆ ಊರಿಂದ, ಬೆಳಿಗ್ಗೆ ಒಂದು 9 ಗಂಟೆಗೆ ಬಂದೆ. ಬಂದ್ಬಿಟ್ಟು ಮನೆಯೆಲ್ಲ ಕ್ಲೀನ್ ಮಾಡಿ ಹೋಗಿದ್ನಲ್ವ, ಹಂಗಾಗಿ ಏನೂ ತೊಂದರೆ ಇರಲಿಲ್ಲ. ಬಟ್ ನಾಳೆಗೆ ಮತ್ತೆ ಹಬ್ಬಕ್ಕೆ ಏನಾದರೂ ಕ್ಲೀನ್ ಮಾಡ್ಕೊಬೇಕಲ್ವಾ, ಒಂದು ಸ್ವಲ್ಪ ಧೂಳೆಲ್ಲ ಹೊಡೆದು ಕಸ ಗುಡಿಸಿ ಕೂತ್ಕೊಂಡಿದ್ದೀನಿ. ಆಮೇಲೆ ಮನೆಯೆಲ್ಲ ಒರೆಸ್ಕೊಬೇಕು, ಮತ್ತು ನಾಳೆನೂ ಮನೆ ಒರೆಸ್ಬೇಕು. ಇವಾಗ ಎಲ್ಲಾದರೂ ಹೋಗಿ ಬಂದುಬಿಟ್ರೆ ಕೆಲಸ ಮಾಡೋದೇ ಒಂದು ಬೇಜಾರು ನಮಗೆ. ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಡು ಲೈವ್ ಮಾಡಿಕೊಂಡು ಅದಾದ ನಂತರ ನಾನು ಕೆಲಸ ಮಾಡ್ಕೊಳ್ಳೋಣ, ನಿಮ್ಮ ಜೊತೆ ಸ್ವಲ್ಪ ಹೊತ್ತು ಮಾತಾಡೋಣ, ತುಂಬ ದಿನ ಆಯ್ತಲ್ಲ ಅಂತ ಅನ್ನಿಸ್ತು, ಹಂಗಾಗಿ ಮಾತಾಡೋಣ ಅಂತೇಳಿ ಲೈವ್ಗೆ ಬಂದಿದ್ದೀನಿ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ. ಗೊತ್ತಿಲ್ಲ ಸಿಸ್, ನನ್ನ ಮಗಳು ಯಾವಾಗ ಮಲ್ಕೋತಾಳೆ ಆವಾಗ ಸಿಸ್ ಅಂತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರ್. ನಿಜವಾಗ್ಲೂ ನನಗೂ ಅದೇ ಕೇಸು. ಮಕ್ಕಳು ಮಲ್ಕೊಂಡಾಗಲೇ ನಾವು ಫ್ರೀ ಆಗೋದು ನಮಗೆ ಅಂತೇಳಿ ನಾವು ಒಂದು ಟೈಮ್ನ ಫಿಕ್ಸ್ ಮಾಡ್ಕೊಳಕ್ಕೆ ನಿಜವಾಗ್ಲೂ ಆಗೋದಿಲ್ಲ. ಯಾಕಂದರೆ ನೋಡಿ, ಈಗ ನಿಮಗೆ ಕೇಳಿಸ್ತಿರ್ಬೋದು, ಪಾಪು ಕೂಡ ಕಿರೋ ಕಿರೋ ಅಂತಿದ್ದಾನೆ. ನನ್ನ ತಂಗಿ ಬಂದಿದ್ದಾಳೆ, ಅವಳು ಎತ್ಕೊಂಡಿದ್ದಾಳೆ, ನಾನು ಲೈವ್ ಮಾಡಲಿ ಅಂತೇಳಿ ಸಪೋರ್ಟ್ ಮಾಡ್ತಿದ್ದಾಳೆ ಅವಳು ಕೂಡ. ಇವಾಗ ನಾವೇ ಆದರೆ ಅವನು ನಾವು ಮಲಗಿಸ್ಬೇಕು, ಮಲ್ಗೋವರೆಗೂ ನಾವು ನೋಡ್ಕೊಬೇಕು, ನೋಡಿಕೊಂಡು ಆಮೇಲೆ ಮಾಡಬೇಕು, ಅದೇ ಕಷ್ಟ ಸಿಸ್. ನಿಮ್ಮದು ವಾಚ್ ಎಷ್ಟಾಗಿದೆ ಸ್ಮಿತಾ ಸಿಸ್ಟರ್? ಒಂದಕ್ಕಿಂತ ಜಾಸ್ತಿ ಇಲ್ಲ, ಒಂದ್ರೊಳಗಡೆನೇ ನೀವು ಅರ್ಥ ಮಾಡ್ಕೊತೀರಾ ಅಂತ ಅನ್ಕೊತೀನಿ. ಮಾನಸ ಸಿಸ್ ಹತ್ರ ಜಾಸ್ತಿ ಒಗಟುಗಳು ಅಂತ ಕೇಳ್ತಿದ್ದಾರೆ ನಮ್ಮ ಸ್ಮಿತ್ ಯಲಗಿ ಬ್ರದರ್. ಮಾನಸ ಯಾರು ಬ್ರದರ್? ಮಾನಸ ಸಿಸ್ ಹತ್ರ ಜಾಸ್ತಿ ಒಗಟುಗಳು ಅಂದರೆ ಅವರು ಮಾನಸ ಸಿಸ್ಟರ್ ಅಂತ ಹೇಳಿ ಲೈವ್ ಮಾಡ್ತಾರಾ ಅಂದರೆ ಅವರಿಗೆಲ್ಲ ಗೊತ್ತಿದೆ ಅಂತ ಅನ್ಕೊತೀನಿ ಒಗಟು ಬಗ್ಗೆ, ಹಂಗಾಗಿ ಸಪೋರ್ಟ್ ಮಾಡ್ತಾರೆ. ನನಗೆ ಸಪೋರ್ಟ್ ಮಾಡಿ ಅಂತಿದ್ದಾರೆ ಗೀತಾ ಸಿಸ್ಟರ್. ನೀವು ನಂದು ಒಂದು ವಿಡಿಯೋನ ನೋಡಿ ನನಗೆ ಕನೆಕ್ಟ್ ಆಗಿ ಅಥವಾ ಇದರಲ್ಲೇ ಕನೆಕ್ಟ್ ಆಗಿ ನಾನು ನಿಮಗೆ ರಿಟರ್ನ್ ಮಾಡ್ತೀನಿ ನಾಳೆ, ಓಕೆನಾ? ಕಮೆಂಟ್ ಹಾಕಿ ನನಗೆ.
ಸಿಸ್ ಅಷ್ಟೇನಾ ಬೇಗ ಆಗಿರೋದು ಅಂತಿದ್ದಾರೆ ನಮ್ಮ ಸಿಸ್ಟರ್. ಅರ್ಥ ಆಗಲಿಲ್ಲ ಸ್ಮಿತಾ ಸಿಸ್ಟರ್ ನನಗೆ, ಇನ್ನೊಂದ್ಸಲ ಹೇಳಿ. ಅಷ್ಟೇ ಆಗಿರೋದು ನಂದು, ಇನ್ನೂ ಎಷ್ಟೊಂದಿದೆ, ಇನ್ನೂ ಅಷ್ಟೇ ಆಗಿಲ್ಲ. ಹಾಂ, thank you so much Geetha sister. ನಾನು ನಿಮಗೆ ಕಮೆಂಟ್ ಹಾಕಿ, ನೀವು ನನಗೆ, ನಾನು ನಿಮಗೆ ಸಪೋರ್ಟ್ ಮಾಡ್ತೀನಿ. ಹಾಯ್ ಗೀತಾ ಸಿಸ್, ಕನೆಕ್ಟ್ ಆಗಿ ನಾನು ಹಾಕ್ತೀನಿ ನಿಮಗೆ ಅಂತ ಹೇಳ್ತಿದ್ದಾರೆ ನಮ್ಮ ಸ್ಮಿತಾ ಸಿಸ್ಟರು. ಅವ್ರಿಗೂ ಸಪೋರ್ಟ್ ಮಾಡಿ, ನಿಮಗೆ ಸಪೋರ್ಟ್ ಮಾಡ್ತಾರೆ ಗೀತಾ ಸಿಸ್ಟರ್. ನಾನು ಅಂದ್ಕೊಂಡೆ ಯಾಕೋ ಅಕ್ಕೋ ಎಲ್ಲೋಗಿದೆ ಅಂತ. ಎಲ್ಲೋಗಿದ್ರಿ ಅಕ್ಕ ಅಂತಿದ್ದಾರೆ ರಾಜು ಬ್ರದರ್. ನಮ್ಮ ದೊಡ್ಡಪ್ಪನ ಮಗ, ನಮ್ಮ ಅಣ್ಣ ತೀರೋಗಿದ್ರು. ಹಾಗಾಗಿ ನಿಜವಾಗ್ಲೂ ನಾನು ಇಷ್ಟು ದಿನ ಫೇಸ್ ಲೈವೇ ಮಾಡಿಲ್ಲ, ಲೈವೇ ಮಾಡ್ತಿರ್ಲಿಲ್ಲ. ಚಾರುನ್ ಬರ್ತಡೇ ದಿನದಿಂದ ಲೈವ್ನ ಸ್ಟಾರ್ಟ್ ಮಾಡ್ಕೊಂಡಿದ್ದೆ. ಬಟ್ ಹಾಗೇನೆ ಸುಮ್ಮನೆ ಮಾಡೋಣ ಅಂತೇಳಿ ತುಂಬ ಜನ ಎಲ್ಲರೂ ಕೇಳ್ತಿದ್ರು, ಲಕ್ಷ್ಮಣಣ್ಣ, ಸೂರ್ಯಣ್ಣ ಎಲ್ಲರೂ ಕೇಳ್ತಿದ್ರು. ಎಲ್ಲ ಕಡೆ ಸಿಕ್ಕಿದಾಗ ಚೆನ್ನಾಗಿ ಮಾತಾಡ್ತಿದ್ರು, ಕೃಷ್ಣನ ಕೇಳ್ತಿದ್ರು, ಎಲ್ಲರೂ ಕೇಳ್ತಿದ್ರಲ್ಲ ಅಂತೇಳಿ ನಾನು ಲೈವ್ನ ಮಾಡ್ತಿದ್ದೆ ಅಂತ. ಅದಕ್ಕೆ ನಾನು ಲೈವ್ ಮಾಡಿರಲಿಲ್ಲ, ಇವಾಗ ಮಾಡ್ತಿದ್ದೀನಿ. ವಾಸಿನ್ ಬ್ರದರ್ ಬಂದರು ಹಾಯ್ ಅಂತೇಳಿ. ಹಾಯ್ ಬ್ರದರ್, ಹೇಗಿದ್ದೀರಾ? ತಿಂಡಿ ತಿಂದ್ರಾ? ಏನು ತಿಂಡಿ ತಿಂದ್ರಿ? ಚೆನ್ನಾಗಿದ್ದೀರಾ? ಸಿಸಿಮಾ ನಾನು ಕೇಳಿಲ್ವಾ ಅಂತ ಕೇಳ್ತಿದ್ದಾರೆ ನಮ್ಮ ಸಿಸಿಮಾ.